ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ಯುವಕ ಸದಾ ತನ್ನ ಜೀವನದಲ್ಲಿ ಉಂಟಾದ ದುಃಖಗಳನ್ನು ನೆನೆಸುತ್ತಾ ಬೇಸರಗೊಂಡಿದ್ದ. ಒಂದು ದಿನ ಅವನ ಗುರು ಅವನಿಗೆ ಹೇಳಿದರು, ಪ್ರತಿದಿನ ಕೊನೆಯಲ್ಲಿ ದೇವರು ಮಾಡಿದ ಒಂದು ಒಳ್ಳೆಯ ಕೆಲಸವನ್ನು ಒಂದು ಪುಸ್ತಕದಲ್ಲಿ ಬರೆ ಎಂದು. ಕೆಲ ದಿನಗಳಲ್ಲಿ ಆತನ ಪುಸ್ತಕವು ಕೃತಜ್ಞತೆಯ ಕಥೆಗಳಿಂದ ತುಂಬಿತು. ಈಗ ಅವನು ನೋವನ್ನು ನೆನೆಸುವ ಬದಲು ದೇವರ ಅದ್ಭುತಗಳನ್ನು ನೆನೆಸಲು ಪ್ರಾರಂಭಿಸಿದ. ಮೊದಲನೇ ಪೂರ್ವಕಾಲ ವೃತ್ತಾಂತ ಹದಿನಾರು ಹದಿಮೂರರಲ್ಲಿ ಆತನ ಅದ್ಭುತ ಕೃತ್ಯಗಳನ್ನು, ಮಹತ್ ಕಾರ್ಯಗಳನ್ನು, ನ್ಯಾಯ ನಿರ್ಣಯಗಳನ್ನು ನೆನಪು ಮಾಡಿಕೊಳ್ಳಿರಿ ಎಂದು ಬರೆದಿರುವುದನ್ನು ನೋಡುತ್ತೇವೆ. ಇಸ್ರಾಯೇಲರು ಮರುಭೂಮಿಯಲ್ಲಿದ್ದಾಗ ದೇವರು ಅವರಿಗೆ ಮನ್ನಾ ನೀಡಿದನು, ಬಂಡೆಯಿಂದ ನೀರು ಹರಿಸಿದನು. ಆದರೂ ಅವರು ದೇವರ ಸಹಾಯಗಳನ್ನು ಮರೆಯುತ್ತಿದ್ದರು. ಆದರೆ ದಾವೀದನು ಹೇಳಿದನು, ದೇವರ ಕಾರ್ಯಗಳನ್ನು ಜ್ಞಾಪಿಸಿಕೊಂಡಾಗ ಮಾತ್ರ ನಂಬಿಕೆಯಿಂದ ಜೀವಂತವಾಗಿರಲು ಸಾಧ್ಯ. ನೀವು ಹಿಂದಿನ ದಿನಗಳಲ್ಲಿ ದೇವರು ಮಾಡಿದ ಕೃಪೆಗಳನ್ನು ನೆನೆಸಿಕೊಂಡಾಗ ನಾಳೆಯ ಸವಾಲುಗಳನ್ನು ಎದುರಿಸಲು ಸಾಧ್ಯವಾಗುವುದು. ದೇವರ ಅದ್ಭುತಗಳು ನಿಂತು ಹೋಗುವುದಿಲ್ಲ, ಅವು ಇಂದು ಕೂಡ ನಿಮ್ಮ ಜೀವನದಲ್ಲಿ ನಡೆಯಲು ಸಾಧ್ಯ. ಇಂದು ಆತನ ಅದ್ಭುತ ಕೃತ್ಯಗಳನ್ನು, ಮಹಾ ಕಾರ್ಯಗಳನ್ನು ಮಾಡಿಕೊಂಡು ದಿನವನ್ನು ಪ್ರಾರಂಭಿಸಿ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.